ನಮಸ್ಕಾರ, ನಾನು ನಿಮ್ಮ ದಿವಾಕರ, ಸಹ್ಯಾದ್ರಿ ಕಾಲೇಜಿನ ಕನ್ನಡ ಉಪನ್ಯಾಸಕ. ಪ್ರಥಮ PUC ಪಠ್ಯದ ನಾಲ್ಕನೇ ಗದ್ಯ ಭಾಗ ಡಾಕ್ಟರ್ ಚೆನ್ನಣ್ಣ ವಾಲೀಕರ್ರವರು ಬರೆದಿರುವ ಶಾಸ್ತ್ರಿ ಮಾಸ್ತರ ಮತ್ತವರ ಮಕ್ಕಳು. ಡಾಕ್ಟರ್ ಚೆನ್ನಣ್ಣ ವಾಲೀಕರರವರು ಯಾದಗಿರಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಶಂಕರವಾಡ ಎನ್ನುವಂತಹ ಪ್ರದೇಶಕ್ಕೆ ಸೇರಿದಂಥವರು. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ನಂತರ ಕೆಲವು ವರ್ಷಗಳ ಕಾಲ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ನಿವೃತ್ತಿ ಜೀವನ ನಡೆಸ್ತಾ ಇರ್ತಕ್ಕಂತಹ ಚೆನ್ನಣ್ಣ ವಾಲೀಕರ್ರವರು ಹೈದರಾಬಾದು ಕರ್ನಾಟಕ ಗ್ರಾಮ ದೇವತೆಗಳ ಜಾನಪದೀಯ ಅಧ್ಯಯನ ಎನ್ನುವಂತಹ ಕೃತಿಯನ್ನು ಬರೆದು PhD ಪದವಿಯನ್ನು ಪಡೆದುಕೊಂಡಿದ್ದಾರೆ. ಇವರ ಇತರ ಕೃತಿಗಳೆಂದರೆ ಪ್ಯಾಂಥರ್ ಪದಗಳು, ಪಂಡೆದ್ದ ದಲಿತರ ಬೀದಿ ಹಾಡುಗಳು ಮುಂತಾದ ಕವನ ಸಂಕಲನಗಳನ್ನು ಸಂಗ್ರಹಿಸಿಕೊಟ್ಟಿದ್ದಾರೆ. ಒಂದು ಹೆಣ್ಣಿನ ಒಳಜಗತ್ತು, ಗ್ರಾಮ ಭಾರತ ಕಾದಂಬರಿಗಳು, ಜನಪದ ಲೋಕ, ಒಂದು ಗ್ರಾಮದ ಜಾನಪದೀಯ ಅಧ್ಯಯನ ಹಾಗೂ ಕರ್ನಾಟಕ ದೇವದಾಸಿಯರ ಸಮಸ್ಯೆಗಳನ್ನು ಕುರಿತು ಸಮಗ್ರವಾದ ಅಧ್ಯಯನ ನಡೆಸಿ ಸಂಶೋಧನಾ ಗ್ರಂಥಗಳನ್ನು ರಚಿಸಿಕೊಟ್ಟಿದ್ದಾರೆ. ಗುಲ್ಬರ್ಗಾ ಜಿಲ್ಲೆಯ ತ್ರಿಪದಿಗಳು, ಗುಲ್ಬರ್ಗಾ ಜಿಲ್ಲೆಯ ಮೊಹರಂ ಪದಗಳನ್ನು ಕೂಡ ಇವರು ಸಂಪಾದಿಸಿಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಇವರ ಸಾಹಿತ್ಯ ಸೇವೆಯನ್ನು ಗುರುತಿಸಿ 10 ಹಲವಾರು ಪ್ರಶಸ್ತಿಗಳು ಇವರನ್ನು ಹುಡುಕಿಕೊಂಡು ಬಂದಿದೆ. ಅದರಲ್ಲಿ ಪ್ರಮುಖವಾದದ್ದಂದರೆ ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜನಪದ ಅಕಾಡೆಮಿ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ದಕ್ಕಿದೆ. ಅಖಿಲ ಭಾರತ 4ನೇ ದಲಿತ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿಯೂ ಕೂಡ ಇವರು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ನಾವು ಕಾಣಬಹುದಾಗಿದೆ. ನಮಗಿಟ್ಟಿರ್ತಕ್ಕಂತಹ ಶಾಸ್ತ್ರಿ ಮಾಸ್ತರ ಮತ್ತವರ ಮಕ್ಕಳು ಎನ್ನುವಂತಹ ಪಾಠ ಭಾಗವನ್ನು ಅವರ ಸಮಗ್ರ ಸಣ್ಣ ಕಥಾ ಸಂಪುಟದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಪಾಠದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಎಲ್ರಿಗೂ ಕೂಡ ತಮ್ಮದೇ ಆದಂತಹ ಕಷ್ಟ ಇದ್ದೇ ಇರುತ್ತೆ. ಬದುಕಿನಲ್ಲಿ ಎದುರಾಗುವಂತಹ ಸಮಸ್ಯೆಗಳ ತೀವ್ರತೆ ಹೆಚ್ಚಾದಾಗ ಅದನ್ನೇ ಹಚ್ಚಿಕೊಂಡು ಸೊರಗುತ್ತಾ ಕೊರಗುತ್ತಾ ನಾವು ನಮ್ಮತನವನ್ನು ಹಾಳು ಮಾಡಿಕೊಂಡು ಬಿಡ್ತೇವೆ. ಆದರೆ ನಮ್ಮ ಸಮಸ್ಯೆಗಿಂತಲೂ ಸುತ್ತಲೂ ಇರತಕ್ಕಂತಹರ ಸಮಸ್ಯೆ ದೊಡ್ಡದು ಅಂತ ಅರಿತುಕೊಂಡಾಗ ನಮ್ಮ ಸಮಸ್ಯೆಯನ್ನು ಬದಿಗಿಟ್ಟು ಅವರ ಸಮಸ್ಯೆಯ ಪರಿಹಾರಕ್ಕೆ ನಿಂತಹ ಸಂದರ್ಭದಲ್ಲಿ ಅವರ ನೋವಿನಲ್ಲಿ ನಾವು ನಲಿವನ್ನು ಕಾಣುವಂಥದ್ದನ್ನು ಸಾಧ್ಯವಾಗತ್ತೆ. ಆ ನೋವು ಪರಿಹಾರ ಆದಾಗ ಆಗುವಂತಹ ನಲಿವಿದೆಯಲ್ಲ, ಅದು ಬದುಕಿನ ಸಾರ್ಥಕತೆ ಅಂತ ಹೇಳ್ತಾರೆ. ಸುತ್ತಲೂ ಜಗತ್ತಿನ ನೋವನ್ನು ಪರಿಹರಿಸಿದಾಗ ಸಿಕ್ಕುವಂತಹ ನಲಿವು ನಮ್ಮ ಬದುಕನ್ನು ಉಜ್ವಲವಾಗಿಸುತ್ತೆ, ನಮ್ಮ ನೋವನ್ನು ಮರೆಸುತ್ತೆ ಅನ್ನುವಂಥದ್ದು ಈ ಪಾಠ ಭಾಗದಲ್ಲಿ ಶಾಸ್ತ್ರಿ ಮಾಸ್ತರು ಮತ್ತವರ ಮಕ್ಕಳು ಎನ್ನುವಂತಹ ಕಥೆಯಲ್ಲಿ ಹೇಳ್ತಾ ಹೊರಟಿದ್ದಾರೆ. ಶಾಸ್ತ್ರಿ ಮಾಸ್ತರು ತಮ್ಮಿಬ್ಬರು ಮಕ್ಕಳನ್ನು ಕಳೆದುಕೊಳ್ತಾರೆ. ಇಬ್ಬರು ಮಕ್ಕಳನ್ನು ಕಳೆದುಕೊಂಡಂತಹ ಶಾಸ್ತ್ರಿ ಮಾಸ್ತರು ಸೊರಗುತ್ತಾ ಕೊರಗುತ್ತಾ ಕೂಡಲಿಲ್ಲ.
ಬದಲಾಗಿ ಅವರು ಅನಾಥ ಬಾಲಕರ ಆಶ್ರಮ ತೆರೀತಾರೆ. ಅಲ್ಲಿ ಅನಾಥ ಮಕ್ಕಳನ್ನು, ಬಡ ಮಕ್ಕಳನ್ನು, ವಿದ್ಯೆ ಕಲಿಯೋದಕ್ಕೆ ಆಗದೇ ಇರತಕ್ಕಂತಹ ಸ್ಥಿತಿಯಲ್ಲಿರ್ತಕ್ಕಂತಹ ಮಕ್ಕಳನ್ನು ತಂದು ಅವರಿಗೆ ಪಠ್ಯಪುಸ್ತಕ, ಊಟ, ವಸತಿ ಎಲ್ಲವನ್ನ ಕೊಟ್ಟು ಅವರಿಗೆ ವಿದ್ಯಾಭ್ಯಾಸವನ್ನು ಕಲಿಸ್ತಾರೆ. ಆ ವಿದ್ಯಾಭ್ಯಾಸವನ್ನು ಕಲಿಸಿ ಆ ವಿದ್ಯೆಯಲ್ಲಿ ಅವರು ತಮ್ಮ ಕಷ್ಟವನ್ನು ಮರೆತು ನಲಿವನ್ನು ಉಂಡಂತಹ ಚಿತ್ರಣ ಈ ಪಾಠ ಭಾಗದಲ್ಲಿ ನಮಗೆ ಕಾಣಿಸಿಕೊಳ್ಳುತ್ತೆ. ಇನ್ನು ಪಾಠಕ್ಕೆ ಬರೋಣ. ಪಾಠ ಪ್ರಾರಂಭವಾಗುವುದು ಶಾಸ್ತ್ರಿ ಮಾಸ್ತರು ಸಾಕಿರ್ತಕ್ಕಂತಹ ನಮ್ಮ ಕಥಾನಾಯಕ ನಿರೂಪಕ ಆತ ಕಥೆಯನ್ನು ಹೇಳ್ತಾ ಹೊರಡ್ತಾನೆ. ಅವತ್ತು ವಿಶ್ವವಿದ್ಯಾಲಯದ ವಾರ್ಷಿಕೋತ್ಸವದ ಕಾರ್ಯಕ್ರಮವಿದ್ದಿದ್ದರಿಂದ ಮನೆಗೆ ಬರಲು ರಾತ್ರಿ ಆಗ್ತಾ ಇತ್ತು. ಬರೋದ್ರೊಳಗಾಗಿ ಊರಿಂದ ಕೂಡಲೇ ಬರಲು ಟೆಲಿಗ್ರಾಮ್ ಹಾದಿ ಕಾದಿತ್ತು. ಮನೆಗೆ ಬರೋ ಅಷ್ಟೊತ್ತಿಗೆ ಯೂನಿವರ್ಸಿಟಿನಲ್ಲಿ ಯಾವುದೋ ವಾರ್ಷಿಕೋತ್ಸವ ಕಾರ್ಯಕ್ರಮ ಇತ್ತೆ. ಅದನ್ನು ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಅಣ್ಣನ ಟೆಲಿಗ್ರಾಮ್ ಬಂದಿತ್ತು. ಟೆಲಿಗ್ರಾಮ್ ತೆಗೆದು ನೋಡಿದಾಗ ಅದು ಅಣ್ಣಂದು. ಯಾಕಾಗಿರಬೇಕು ಎಂದು ವಾಚ್ ನೋಡಿಕೊಂಡೆ. ಯಾಕಿರ್ಬೋದು ಟೆಲಿಗ್ರಾಮ್ ಕೊಟ್ಟಿದ್ದು ಅಂತ ವಾಚ್ ನೋಡಿಕೊಂಡೆ. ಸಮಯ 9 ಗಂಟೆ ಆಗಿತ್ತು. ಸಂಜೆಯ ಉದ್ಯಾನ್ ಗಾಡಿ ಹೋಗಿತ್ತು. ಊರಿಗೆ ಹೋಗಬೇಕಾದ್ರೆ ಸಂಜೆಯ ಉದ್ಯಾನ್ ಎಕ್ಸ್ಪ್ರೆಸ್ ಗಾಡಿ ಇದೆ, ಅದು ಹೊರಟೋಗ್ಬಿಟ್ಟಿದೆ. ಸಮಯ ಆಗಿದೆ 9 ಗಂಟೆ. ರಾತ್ರಿ 11ಕ್ಕೆ ಒಂದು ಪ್ಯಾಸೆಂಜರ್ ಟ್ರೈನ್ ಇದೆ. ಹಿಡಿದು ಶಹಾಬಾದಿಗೆ ಹೋದ್ರಾಯ್ತೆಂದು ಮುಖ ತೊಳೆದು ಊಟಕ್ಕೆ ಕುಳಿದೆ. 11 ಗಂಟೆ ಟ್ರೈನ್ಗೆ ಹೋಗಿದ್ರೆ ಆಯಿತು ಅಂತ ಮುಖ ತೊಳ್ಕೊಂಡೆ. ಊರಿನ ನಾಳೆಯ ಕೆಲಸಗಳನ್ನು ಏನೇನಿರಬಹುದು ಅಂತ ಮನೆಯ ನಾಳೆ ಕೆಲಸಗಳನ್ನು ಮನೆಯೊಡತಿಗೆ ಒಪ್ಪಿಸಿದ್ದಾಯಿತು. ಬಟ್ಟೆ ಹಾಕ್ಕೊಂಡು ಬಸ್ ನಿಲುಗಡೆ ಬಸ್ ಸ್ಟ್ಯಾಂಡಿನ ಕಡೆಗೆ ಹೊರಟಿದ್ದಾಯಿತು. ರೈಲ್ವೆ ಸ್ಟೇಷನ್ಗೆ ಹೋಗುವಂಥ ಬಸ್ ಬಂತು. ರೈಲ್ವೆ ಸ್ಟೇಷನ್ಗೆ ಬಂದಾಗ ರಾತ್ರಿ 10ರ ಸಮಯ ಆಗಿತ್ತು. ಗಾಡಿ ಬರಲು ಇನ್ನೂ ಒಂದು ತಾಸಿತ್ತು. ಟ್ರೈನ್ ಬರೋಕೆ ಇನ್ನೂ 1 ಗಂಟೆ ಕಾಲ, ತಾಸು ಅಂದರೆ 1 ಗಂಟೆ ಸಮಯ ಇದೆ. ಅಲ್ಲಿ ತನಕ ಏನು ಮಾಡುವುದು ಅಂತ ಗೊತ್ತಾಗಲಿಲ್ಲ. ಹೋಗಿ ಹೊರಗಡೆ ಒಂದು ಕಲ್ಲು ಬೆಂಚಿನ ಮೇಲೆ ಕುಳಿತುಕೊಂಡೆ. ಆಗ ಅಲ್ಲಿಗೆ ಒಬ್ಬ ಶೇಂಗಾಕಾಯಿ ಕಳ್ಳೆಕಾಯಿ ಮಾರುತ್ತಾ ಒಬ್ಬ ಬಂದ. ಅವನು ನನ್ನ ಹತ್ತಿರ ಬಂದು ಅಲ್ಲಿ ಸುತ್ತಲೂ ಮುತ್ತಲು ಇದ್ದವ್ರಿಗೆಲ್ಲ ಕಳ್ಳೆಕಾಯಿ ಕಳ್ಳೆಕಾಯಿ ಅಂತ ಶೇಂಗಾಕಾಯಿಯನ್ನು ಮಾರುತ್ತಾ ಎಲ್ಲರಿಗೂ ಕೊಟ್ಟ. ನಾನು 30 ವರ್ಷಗಳ ಹಿಂದೆ ಶಹಬಾದ್ನಲ್ಲಿ ಓದ್ತಾ ಇರುವಂತಹ ಸಂದರ್ಭದಲ್ಲಿ ಇವನು ನನ್ನ ಜೊತೆ ಓದಿದ್ದರೆ ನೆನಪಾಯಿತು. ಕೂಡಲೇ ಅವನು ಗುರುತು ಹಿಡಿದೆ. ಅವನು ನನ್ನ ಗುರುತು ಹಿಡ್ದ. ಶೇಂಗಾಕಾಯಿ ಮಾರುವುದನ್ನು ಬಿಟ್ಟು ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡ. ಬಾಲ್ಯದ ಗೆಳೆಯರಿಬ್ಬರು ಗಾಡಿ ಬರುವ ತನಕ ಅದು ಇದು ಎಲ್ಲ ಮಾತುಗಳನ್ನು ಮಾತಾಡ್ತಾ ಬಂದ್ವಿ. ಹೇಗೆ ನಡೀತಾ ಇದೆ ನಿನ್ನ ದಂಧೆ, ದಂಧೆ ಅಂದರೆ ವ್ಯಾಪಾರ ಅಂತ ಹೇಗೆ ನಡೀತಾ ಇದೆ ಅಂತ ಕೇಳಿದಾಗ, ಎಲ್ಲೂ ಕೆಲಸ ಸಿಗದೇ ಇದ್ದಾಗ ನಾನು ಈ ಕಳ್ಳೆಕಾಯಿ ಮಾರುವಂತಹ ಕೆಲಸಕ್ಕೆ ತೊಡಗಿಕೊಂಡೆ ಅಂತ ಹೇಳ್ದ. ದಿನಕ್ಕೆ 50-60 ರೂಪಾಯಿ ಅಂತೂ ಬರುವುದಾಗಿ ತಿಳಿಸ್ದ. ತನ್ನ ಹೆಂಡತಿ ಮಕ್ಕಳ ಬಂಧು ಬಳಗದ ವಿವರ ಎಲ್ಲ ನೀಡಿದ. ಅಷ್ಟೊತ್ತಿಗೆ 11ರ ಗಾಡಿ ಬಂತು. ನಾನು ಗಡಬಡಿಸಿ ಎದ್ದು ಗಾಡಿ ಹತ್ತಿದೆ. ಅವನು ಗಾಡಿ ಹತ್ಕೊಂತ ಆ ಗಾಡಿಯಲ್ಲಿ ಕೂಡ ಕಳ್ಳೆಕಾಯಿ ಕಳ್ಳೆಕಾಯಿ ಅಂತ ಮಾರ್ಕೊಳ್ಳಲ್ತ ಮುಂದೆ ನಡೆದೇ ಬಿಟ್ಟ.
ಒಂದೈದು ನಿಮಿಷ ನಿಂತು ಗಾಡಿ ಮತ್ತೆ ಹೊರಡ್ತು. ಹಿರೇನಂದೂರ, ಮರತೋರ ಈ ಎಂಥ ಊರುಗಳೆಲ್ಲ ಸುತ್ತಕೊಂಡು ಅಲ್ಲಿ ಎರಡೆರಡು ನಿಮಿಷ ಸ್ಟಾಪ್ ಕೊಡ್ತಾ 11 ಗಂಟೆಯ ಗಾಡಿ 12 ಗಂಟೆಯ ಮಧ್ಯರಾತ್ರಿ ಹೊತ್ತಿಗೆ ಶಹಬಾದಿಗೆ ಬಂದು ತಲುಪಿತು. ಶಹಬಾದಿಗೆ ಬಂದು ತಲುಪಿದಾಗ ಆಕಾಶ ಇದ್ದಕ್ಕಿದ್ದಾಗೆ ತೂತು ಬಿದ್ದಂತೆ ಜೋರಾಗಿ ಮಳೆ ಸುರಿಯೋಕೆ ಸ್ಟಾರ್ಟ್ ಆಗೋಗ್ಬಿಡ್ತು. ಆ ಮಳೆ ಎಷ್ಟರ ಮಟ್ಟಿಗಿತ್ತಪ್ಪ ಅಂದರೆ ದೋ ದೋ ಅಂತ ಮಳೆ ಸುರಿತಾ ಇದೆ ಅನ್ನಿಸ್ತು. ಏನು ಆಕಾಶ ತೂತು ಬಿದ್ದು ಭೂಮಿ ಎಲ್ಲ ನೀರಾಗ್ಬಿಟ್ಟಿದೆ ಅನ್ನಿಸ್ತು. ಮಳೆ ಪೆಟ್ಟಿಗೆ ಹೊರಗಡೆ ನಿಂತವರೆಲ್ಲ ಒಳಗೆಲ್ಲ ಹೊರಬಂದರು. ಎಲ್ಲ ಒಳಗೆ ಸೇರ್ಕೊಳ್ತಾ ಎಲ್ಲ ಕುಳಿತುಕೊಂಡ್ರು. ಮಲಗಿದ್ದವರೆಲ್ಲ ಎದ್ದು ನಿಂತರು. ಸ್ಟೇಷನ್ ಅಂತೂ ಇರುವೆಗಳು ಮುತ್ತಿದ ಹಾಗೆ ಮುತ್ಕೊಂಡ್ಬಿಟ್ರು. ಒಂದು ಸಣ್ಣ ಸಾಸಿವೆಗೂ ಜಾಗ ಇಲ್ಲದಷ್ಟು ಜನ ಸೇರಿಬಿಟ್ರು ಆ ಸ್ಟೇಷನ್ನಲ್ಲಿ. ಮಳೆ ಒಂದಷ್ಟು ಹೊತ್ತು ಆದಮೇಲೆ ನಿಂತು ಹೋಯಿತು. ಜನ ಎಲ್ಲರೂ ತಮ್ಮ ತಮ್ಮ ಕೆಲಸ ನೋಡ್ಕೊಂಡು ಹೊರಟೇ ಹೋದರು. ಕೆಲವರು ಮಲ್ಕೊಂಡ್ರು. ವಾಚ್ ನೋಡಿಕೊಂಡೆ, ರಾತ್ರಿ 1 ಗಂಟೆ ಸಮಯ ಆಗಿತ್ತು. ಬೆಳಗಾಗೋಕೆ ಇನ್ನೂ 5 ತಾಸಿದೆ ಅನ್ನಿಸ್ತು. ಅಲ್ಲಿ ತನಕ ಏನು ಮಾಡುವುದು, ಅಲ್ಲಿ ತನಕ ಏನು ಮಾಡುವುದು ಅನ್ನಿಸ್ತು. ಹೇಗೆ ಹೊತ್ತು ಕಳೆಯೋದು ಎಂದಾಗ ನಾನು ಓದಿದ ಹೈಸ್ಕೂಲ್ನ ನೆನಪಾಯಿತು. 5 ನಿಮಿಷದಲ್ಲಿ ಹೋಗ್ತೇನೆ ಇಲ್ಲಿಂದ, ವಾಕಬಲ್ ಡಿಸ್ಟೆನ್ಸ್. ವರಂಡದಲ್ಲಿ ಸಾಕಷ್ಟು ಜಾಗ ಇದೆ ಸ್ಕೂಲ್ನ ವರಂಡಾದ ಮುಂದೆ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಮಲಗಿದ್ರಾಯ್ತು. ಹಾಗಿದ್ರೂ ಅಲ್ಲೊಬ್ಬ ಜವಾನ ಇದ್ದೇ ಇರ್ತಾನೆ, ಒಬ್ಬ ಚಪರಾಸಿ ಜವಾನ ಇದ್ದೇ ಇರ್ತಾನೆ. ನಾನು ಅವನಿಗೆ ಹಳೆಯ ವಿದ್ಯಾರ್ಥಿ ಅಂತ ನನ್ನ ಪರಿಚಯನ ಹೇಳ್ಕೊಳ್ಳೋಣ, ಮಲ್ಕೊಳ್ಳೋಕ್ಕಂತೂ ಜಾಗ ಮಾಡಿಕೊಡ್ತಾನೆ ಅಂತ ನಾನು ಓದಿದ ಶಾಲೆಯ ಕಡೆಗೆ ಹೊರಟೆ. ಸ್ಕೂಲ್ ಹತ್ರ ಬರೋ ಅಷ್ಟೊತ್ತಿಗೆ ವರಂಡಾದಲ್ಲಿ ಒಬ್ಬ ಜವಾನ ಮಲಗಿದ್ದಾನೆ. ನಾನು ನನ್ನ ಪರಿಚಯ ಹೇಳ್ದೆ, ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಅಂದಾಗ ಅವನು ಮಲ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಟ್ನು. ಸಾರ್ ಇಲ್ಲಿ ಮಲ್ಕೊಳ್ಳಿ ಅಂತ ಜಾಗ ಮಾಡಿಕೊಟ್ಟ. ನನ್ನ ಬ್ಯಾಗ್ನಲ್ಲಿದ್ದಂತಹ ಲುಂಗಿ ತೆಗೆದು ಹಾಸಿದೆ. ಅದೇ ಉಟ್ಟ ಬಟ್ಟೆಯಲ್ಲೇ ಮಲಕ್ಕೊಂಡೆ. ಮಲಗಿದ್ರೆ ನಿದ್ದೆ ಬರಲೇ ಇಲ್ಲ. ಅರ್ಧ ತಾಸಾಯಿತು, ಅರ್ಧ ಗಂಟೆ ಮುಗೀತು, 1 ಗಂಟೆ ಆಯಿತು, ನಿದ್ದೆ ಹತ್ತಲೇ ಇಲ್ಲ. ತಣ್ಣನೇ ಗಾಳಿ, ಹೊಚ್ಕೊಳ್ಳೋಕ್ಕೇನೂ ಇರಲಿಲ್ಲ. ಕಣ್ಣಿಗೆ ನಿದ್ದೆ ಬರಲಿಲ್ಲ. ಎದ್ದು ಕುಳಿತು ಅಂಗಳದ ಕಡೆಗೆ ನೋಡಿದೆ. ಶಾಲೆಯ ಫೀಲ್ಡಿನ ಕಡೆಗೆ ನೋಡಿದಾಗ ಹಿಂದೆ ಇಲ್ಲಿ ಆಟ ಆಡಿದ ಎಲ್ಲ ನೆನಪು ಬಂತು. ಹಿಂದೆ ಆಟ ಆಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಹುಲ್ಲು ಕಿತ್ತಿದಂತಹ ನೆನಪು, ಸ್ವಾತಂತ್ರ್ಯ ದಿನಾಚರಣೆ ಗಣರಾಜ್ಯೋತ್ಸವಗಳು ಬಂದಾಗ ಬಾವುಟ ಜೆಂಡಾ ಏರಿಸಿದಂತಹ ನೆನಪು, ಕ್ಲಾಸುಗಳಿಲ್ಲದೆ ಇದ್ದಾಗ ಹೊರಗೆ ಬಿಸಿಲು ಕಾಯಲ್ಲಿ ಕುಳಿತುಕೊಂತಹ ನೆನಪು, ಈ ಸ್ಥಳಗಳೆಲ್ಲ ನೆನಪಾಯಿತು. ಸ್ಥಳಗಳೆಲ್ಲ ನೆನಪಾಗಿ ಆ ಪ್ರದೇಶವನ್ನು ನೋಡ್ತಾ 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 ನಾನು ಹಿಂದಿನ ವಿದ್ಯಾರ್ಥಿಯಾಗಿದ್ದಾಗ ಕಾಲಕ್ಕೆ ಹಾಗೇ ಹೊರಟೋಗ್ಬಿಟ್ಟೆ.
ಆಗ ನಾನು ಶಾಲಾ ವಿದ್ಯಾರ್ಥಿಯಾಗಿದ್ದಾಗ ಕಾರ್ಯಕ್ರಮಗಳು ನಡೀತಾ ಇತ್ತು. ವೇದಿಕೆಯ ಕಡೆಗೆ ಮನಸ್ಸು ಹೋಯಿತು. ಆ ವೇದಿಕೆಯನ್ನು ನೋಡ್ತಾ ಇದ್ದಾಗೆ ನನ್ನ ಪ್ರತಿಭೆ ಅರಳಿದ್ದು ಅಲ್ಲೇ ಅನ್ನಿಸ್ತು. ನಾನು 7ನೇ ವರ್ಗದಲ್ಲಿದ್ದಾಗ, 7ನೇ ತರಗತಿಯಲ್ಲಿದ್ದಾಗ ಏಕಪಾತ್ರಾಭಿನಯ ಮಾಡುತ್ತೇನೆಂದೇ ಶಾಲಾ ಕಮಿಟಿಯವರಿಗೆ ಹೇಳಿದೆ. ಸರ್ ಸರ್ ನನಗೊಂದು ಚಾನ್ಸ್ ಕೊಡಿ ಕಲ್ಚರಲ್ ಕಮಿಟಿಗೆ ಹೇಳಿದಂಥ ಸಂದರ್ಭದಲ್ಲಿ ಅವರು ನಿರಾಕರಿಸ್ಬಿಟ್ರೆ, ಬೇಡ ಹೋಗೋ ಅಂದ್ಬಿಟ್ರು. ನನಗೆ ತುಂಬ ನೋವಾಯಿತು. ಅದರ ನೆನಪಾಯ್ತು. ಈಗ ನಾನು 8ನೇ ವರ್ಗಕ್ಕೆ ಬಂದಾಗ, 8ನೇ ಕ್ಲಾಸಿಗೆ ಬಂದಾಗ ಭಾಷಣ, ಲೇಖನ, ಭಾವಗೀತೆ ಸ್ಪರ್ಧೆಗಳಲ್ಲಿ ಬಹುಮಾನ ಪಡೆಯುವಷ್ಟರ ಮಟ್ಟಿಗೆ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿದೆ. ಆಗ ಶಾಲೆಗೆ ಬಂದ ಹಾಸ್ಯ ಋಷಿ ಬೀಚಿರವರು ನನಗೆ ಪ್ರಶಸ್ತಿ ಕೊಟ್ಟಿದ್ದು ನೆನಪಾಯಿತು. ಪ್ರಕೃತಿ ಕವಿ ಕಾವ್ಯಾನಂದ ಸಿದ್ದಯ್ಯ ಪುರಾಣಿಕರು ಅವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅನೇಕ ಜನ ಸಾಹಿತಿಗಳು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು. ಜನಪದ ಗಾರಡಿಗ, ಶಬ್ದಗಾರಡಿಗ ಅಂತ ಕಳಿಸ್ಕೊಳ್ಳುವಂತಹ ಬೇಂದ್ರೆಯವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದರು. ಕಾವ್ಯ ಜೀವನ ತರಂಗಗಳನ್ನು ಎಬ್ಬಿಸಿದಂತಹ ಕಾಲ ಅದು. ಯಾಕಂದರೆ ಅನೇಕ ಜನ ಸಾಹಿತಿಗಳ ಸಂಪರ್ಕ ಸಿಕ್ಕಿದ್ದ ಹಾಗೆ ನನ್ನನ್ನು ತಿದ್ದಿ ತೀಡಿ ಇಷ್ಟರ ಮಟ್ಟಿಗೆ ಮಾಡಿದಂತಹ ಮೇಸ್ತ್ರುಗಳ ನೆನಪು ಕೂಡ ಆಯಿತು. ಸೂಡಿ, ಲಾಲಾ, ಶೆಟ್ಟಿ, ದೇಶಪಾಂಡೆ ಗುರುಗಳು ನನ್ನ ಓರೆ ಕೋರೆಗಳನ್ನು ತಿದ್ದಿದ್ರು. ಹೇ, ಹೀಗೆ ಮಾಡೋ, ಹೀಗೆ ಮಾಡೋ, ಇದು ಸರಿಯೋ ಇದು ತಪ್ಪೋ ಅಂತ ಹೇಳಿಕೊಟ್ರು. ನನ್ನ ಶಹಬಾದ್ ಶಾಲೆಯ ಮಾಸ್ತರ ನೆನಪಾದಾಗಲೇ ನನ್ನೂರಲ್ಲಿ ಬೀಜಾಕ್ಷರ ಬಿತ್ತಿ ನನ್ನ ಈ ಸ್ಥಿತಿಗೆ ತಂದಂತಹ, ನಮ್ಮ ಶಹಬಾದಿಗೆ ಕರೆದುಕೊಂಡು ಬಂದಂಥ ನಮ್ಮ ಶಾಸ್ತ್ರಿ ಮಾಸ್ತರ ನೆನಪು ಬಂದಾಗ ಕ್ಷಣಕಾಲ ಮೂಕ ವಿಸ್ಮಿತನಾಗಿ ಹಾಗೆಯೇ ನಿಂತುಬಿಟ್ಟೆ. ಎಲ್ಲೋ ಬಿದ್ದಿದ್ದ ಕಲ್ಲು ನಾನು. ನನ್ನನ್ನು ಕಡಿದು ದೇಗುಲದಲ್ಲಿಟ್ಟು ಕೀರ್ತಿ ಪ್ರತಿಷ್ಠೆ ಬರೋ ಥರ ಮಾಡಿದ್ದಾರೆ. ನಾನೇನಾದರೂ ಇವತ್ತು ಹಾಗಿದ್ದರೆ ಅದು ಶಾಸ್ತ್ರಿ ಮಾಸ್ತರ ಕೈಗೆ ಸಿಕ್ಕಂತಹ ಕಲ್ಲು ವಿಗ್ರಹವಾಗಿದ್ದ ರೂಪ ಅಂತ ನಾನು ತಿಳ್ಕೊಂಡೆ. ಶಾಸ್ತ್ರಿ ಮಾಸ್ತರಿಗೆ ಸಲ್ಲುತ್ತೆ. ಹಿಂದಿನದೆಲ್ಲ ನೆನಪಾಗಿ ಕಣ್ಣಲ್ಲಿ ಮಳೆಯಂತೆ ಕಣ್ಣೀರು ಸುರಿಯುತ್ತಾ ಹೋಯಿತು. ನನ್ನ ಪ್ರಾರಂಭದ ದಿನಗಳಲ್ಲಿ ನಾನು ಅಕ್ಕನೂರಿನಲ್ಲಿದ್ದೆ. ಆ ಅಕ್ಕನೂರಿನಲ್ಲಿರುವಂಥ ಸಂದರ್ಭದಲ್ಲಿ ಆ ಕೇರಿಯಲ್ಲಿ ಎಲ್ಲ ಹುಡುಗರು ದನ ಕಾಯುತ್ತಾ ಇದ್ರು. ನಾನು ದಿನನಿತ್ಯ ದನ ಕಾಯೋಕ್ಕೆ ಹೊರಟೆ. ಅಕ್ಕ ಸಾಲಿ ಕಲಿಸಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾನು ಶಾಲೆಗೆ ಹೋಗೋಕೆ ಇಷ್ಟ ಇರಲಿಲ್ಲ. ಆ ಕೇರಿಯ ಹುಡುಗರ ಹಾಗೆ ನಾನು ಕೂಡ ಚಕ್ಕರ್ ಹೊಡೆದು ಶಾಲೆಗೆ ಅವರು ಕೊಟ್ಟಿರ್ತಕ್ಕಂತಹ ತಿಂಡಿಯನ್ನು ತೆಗೆದುಕೊಂಡು ದನ ಕಾಯೋಕೆ ಹೊರಟೇ ಹೋಗ್ತಾ ಇದ್ದೆ.
ದಿನನಿತ್ಯ ಶಾಲೆಗೆ ಹೋಗದೆ ಶಾಲೆಗೆ ಚಕ್ಕರ್ ಹೊಡೆದು ಪ್ರತಿನಿತ್ಯ ಸೊಂಟಕ್ಕೆ ರೊಟ್ಟಿ ಬುತ್ತಿ ಕಟ್ಕೊಂಡು ದನ ಕಾಯಲು ಹೋಗೋದಂದರೆ ನನಗೆ ಎಲ್ಲಿಲ್ಲದ ಖುಷಿ, ಸಂತೋಷ ಆಗ್ತಾಯಿತ್ತು. ಯಾಕಂದರೆ ಆ ದನ ಕಾಯಕ್ಕೆ ಹೋಗುವಾಗ ಹಳ್ಳ, ಹೊಳೆ, ಕೆರೆ, ಬಾವಿ, ಗಿಡ, ಮರ, ಬಳ್ಳಿ, ಬೆಟ್ಟ, ಗುಡ್ಡ, ಹಣ್ಣು ಹಂಪಲುಗಳು ಮಧ್ಯೆ ಈ ಬೋರುಳುಗಳು, ಜಿರಿಂಗು ಹುಳುಗಳನ್ನು ಹಿಡಿಯುತ್ತಾ, ಪೀಪಿ ಊದ್ತಾ ಕೃಷ್ಣನ ಥರ ಹುಡುಗಿಯರ ಜೊತೆ ಕಣ್ಣಾ ಮುಚ್ಚಾಲೆ ಆಟ ಆಡ್ತಾ, ಚೌಕಾಬಾರ ಆಟ ಆಡ್ತಾ, ಟೋಪಿ ಬೇಕಾ ಟೋಪಿ ಅಂತ ಲೊಡ ಲೊಡ ತಿಮ್ಮಯ್ಯ ಆಟ ಆಡ್ತಾ, ಆಮೇಲೆ ಕೋಲಂಬಗುಳ್ಳಿ ಹೆಣ್ಣು ಮಕ್ಕಳು ಆಡುವಂಥ ಆಟ ಇದು. ಈ ಆಟಗಳನ್ನು ಆಡ್ತಾ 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 ಎಲ್ಲಿಲ್ಲದ ಹಿಗ್ಗು, ಸಂತೋಷ, ಖುಷಿ ನನಗೆ. ದನಗಳನ್ನು ಮೇಯಿಸಲು ಎಲ್ಲೋ ಬಿಟ್ಟು ನಾನು ಬೆಳಗ್ಗೆಯಿಂದ ಸಂಜೆ ತನಕ ಆಡುತ್ತಾ ಕುಣಿಯುತ್ತಾ ಮನೆಗೆ ದನವಾಗಿ ಪಕ್ಷಿಯಾಗಿ ಬರುವುದೊಂದೇ ನನ್ನ ಪಾಲಿಗೆ ನಿತ್ಯ ಹಬ್ಬ ಆಗಿತ್ತು. ಅಷ್ಟು ಖುಷಿ ಆಗ್ತಾಯಿತ್ತು ನನಗೆ. ಇಂತಹ ಮಹಾಸುಖ ಎಂದಿಗೂ ಬಿಡಬಾರ್ದು ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೆ. ನಾನು ಯಾವತ್ತೂ ಶಾಲೆಗೆ ಹೋಗಬಾರ್ದು, ಯಾಕಂದರೆ ಶಾಲೆಗೆ ಹೋದರೆ ದನ ಕಾಯೋದು ತಪ್ಪೋಗ್ಬಿಡುತ್ತೆ ಅಂದ್ಕೊಂಡೇ ಇದ್ದೆ. ಜೀವನದುದ್ದಕ್ಕೂ ದನ ಕಾಯ್ತಾನೇ ಖುಷಿ ಪಡಬೇಕು ಅಂತ ನಿರ್ಧರಿಸಿಬಿಟ್ಟಿದ್ದೆ.